Sunita Williams ಕೇವಲ ಎಂಟು ದಿನಗಳಿಗಾಗಿ ಬಾಹ್ಯಾಕಾಶ ನಿಲ್ದಾಣಕ್ಕೆ ಹೋಗಿದ್ದ ನಾಸಾ ಗಗನಯಾತ್ರಿ ಇದೀಗ ಒಂಬತ್ತು ತಿಂಗಳ ನಂತರ ಭೂಮಿಗೆ ವಾಪಸ್ ಬರೋದಕ್ಕೆ ಮುಹೂರ್ತ ಫಿಕ್ಸ್ ಆಗಿದೆ. ಸುನಿತಾ ಅವರಷ್ಟೇ ಅಲ್ಲ, ಅವರೊಂದಿಗೆ butch wilmore ಅವರನ್ನು ಬಾಹ್ಯಾಕಾಶ ನಿಲ್ದಾಣಕ್ಕೆ ಕಳುಹಿಸಲಾಗಿತ್ತು. ಐವತ್ತೊಂಬತ್ತು ವರ್ಷದ ಸುನಿತಾ ವಿಲಿಯಮ್ಸ್ ಅವರನ್ನು ಸ್ಟಾರ್ ಲಿಂಕ್ ಬಾಹ್ಯಾಕಾಶ ಗಗನ ನೌಕೆ ಐಎಸ್ಎಸ್ ಬಾಹ್ಯಾಕಾಶ ನಿಲ್ದಾಣಕ್ಕೆ ಕಳುಹಿಸಿದ್ದು ಒಂದು ತಾಂತ್ರಿಕ ತೊಂದರೆ ನಿವಾರಿಸುವುದಕ್ಕೆ. ಕಳುಹಿಸಿದ್ದ ಕೆಲಸವೇನೋ ಸಕ್ಸಸ್ ಆಯ್ತು, ಆದ್ರೆ ಅವರು ಹಿಂದಿರುಗಿ ಬರಬೇಕಾಗಿದ್ದ ನೌಕೆಯಲ್ಲಿ ಒಂದು ತಾಂತ್ರಿಕ ತೊಂದರೆ ಕಾಣಿಸ್ಕೊಳ್ತು. ವಾಪಸ್ ಕರೆತರಬೇಕಿದ್ದ ಸ್ಟಾರ್ ಲೈನರ್ನ ಥ್ರಸ್ಟರ್ನಲ್ಲಿ ಪ್ರಾಬ್ಲಮ್ ಕಾಣಿಸ್ಕೊಳ್ತು. ಈ ಪ್ರಾಬ್ಲಮ್ ಏನಂದ್ರೆ, ರಾಕೆಟ್ನ ಇಂಧನ ಸಪ್ಲೈ ಆಗ್ಬೇಕಿದ್ದ ಜಾಗದಲ್ಲಿ ಹೀಲಿಯಂ ಸೋರಿಕೆಯಾಗಿತ್ತು. ಸಿಂಪಲ್ ಆಗಿ ಅರ್ಥ ಆಗ್ಬೇಕಂದ್ರೆ ನಮ್ಮ ವೆಹಿಕಲ್ಗಳ ಇಂಜಿನ್ ವ್ಯವಸ್ಥೆ ಅರ್ಥ ಮಾಡ್ಕೊಳ್ಬೇಕು. ಏನಂದ್ರೆ, ನಮ್ಮ ವೆಹಿಕಲ್ಗಳಲ್ಲಿ ಆಯಿಲ್ ಸೋರಿಕೆಯಾದ್ರೆ ಹೇಗೆ ಕಾರು, ಬಸ್ಸು, ಲಾರಿಗಳು ಕೆಟ್ಟ ಹೋಗಿ ನಿಂತ್ಕೊಳ್ತವೆ, ಕೆಲವೊಂದು ಸಲ ಬೆಂಕಿ ಕೂಡ ಹೊತ್ಕೊಳ್ಳುತ್ತೆ. ಸುನಿತಾ ವಿಲಿಯಮ್ಸ್ ಬರ್ಬೇಕಿದ್ದ ಸ್ಟಾರ್ ಲೈನರ್ನಲ್ಲಿ ಆಗಿದ್ದ ಸಮಸ್ಯೆಯೂ ಅದೇ. ಹಾಗೆ ಏನಾದ್ರೂ ಬಂದ್ ಬಿಟ್ಟಿದ್ರೆ ಸುಮಾರು ವರ್ಷಗಳ ಹಿಂದೆ ಕಲ್ಪನಾ ಚಾವ್ಲಾ ಆಕಾಶದಲ್ಲೇ ಬೂದಿಯಾದ್ರಲ್ಲ, ಅಂಥದ್ದೊಂದು ದುರಂತಕ್ಕೆ ಸುನಿತಾ ವಿಲಿಯಮ್ಸ್ ಮತ್ತು butch wilmore ಕೂಡ ಸುಟ್ಟು ಹೋಗ್ತಾ ಇದ್ರು. ಅಪಾಯದ ಮುನ್ಸೂಚನೆ ಸಿಕ್ಕಿದ್ದೇ ತಡ ನಾಸಾ ಸುನಿತಾ ಮತ್ತು butch wilmore ಅವರನ್ನ ಅಲ್ಲಿಯೇ ಇರೋ ವ್ಯವಸ್ಥೆ ಮಾಡ್ತು. ಸುನಿತಾ ಅವರಿಗೀಗ ಐವತ್ತೊಂಬತ್ತು ವರ್ಷ. ಬಾಹ್ಯಾಕಾಶದಲ್ಲಿ ಇರೋರು ನಮ್ಮ ನಿಮ್ಮ ಹಾಗೆ ಇರೋದಕ್ ಆಗಲ್ಲ. ಅಲ್ಲಿ ಗುರುತ್ವಾಕರ್ಷಣೆ ಶಕ್ತಿಯೇ ಇರಲ್ಲ. ಅವರು ಊಟ ತಿಂಡಿ ಮಾಡೋದು ಕೂಡ ಮ್ಯಾಗ್ನೆಟಿಕ್ ಟ್ರೇಗಳಲ್ಲಿ. ಹನಿ ನೀರನ್ನು ವೇಸ್ಟ್ ಮಾಡೋ ಹಾಗಿಲ್ಲ, ಚೆಲ್ಲೋ ಹಾಗಿಲ್ಲ. ಅಕಸ್ಮಾತ್ ಚೆಲ್ಲಿದ್ರೆ ಅದು ಗಾಳಿಯಲ್ಲೇ ತೇಲಾಡ್ತಾ ಇರತ್ತೆ. ನೀರು ಅವರ ಮೂತ್ರ ಹಾಗೂ ಬೆವರನ್ನೇ ಶುದ್ಧೀಕರಣ ಮಾಡಿ ಬಳಸ್ಕೊಳ್ಬೇಕು. ಹಾಗಿರೋ ಸುನಿತಾ ಅವರಿಗೆ ಒಂದು ದಿನಕ್ಕೆ ಒಂದು ಪಾಯಿಂಟ್ ಏಳು ಕೆಜಿ ಆಹಾರ ಬೇಕು. ಏಕದಳ ಧಾನ್ಯ, ಹಾಲಿನ ಪುಡಿ, ಪಿಜ್ಜಾ, ಶ್ರಿಂಪ್ ಕಾಕ್ಟೇಲ್, ಹುರಿದ ಕೋಳಿ ಮಾಂಸ, ಟುನಾ ಮೀನು ಇತ್ಯಾದಿಗಳಿರೋ ಆಹಾರ ಸಪ್ಲೈ ಆಗತ್ತೆ. ಅದನ್ನ ಭೂಮಿಯಲ್ಲೇ ರೆಡಿ ಮಾಡಿ ಕಳುಹಿಸ್ತಾರೆ. ಅದನ್ನ ಅಲ್ಲಿರೋರು ಬಿಸಿ ಮಾಡ್ಕೊಂಡು ತಿನ್ಬೇಕು. ಆ ಬಿಸಿನೂ ಅಷ್ಟೇ, ಒಂದೇ ಒಂದು ಡಿಗ್ರಿ ಕೂಡ ವ್ಯತ್ಯಾಸ ಆಗಬಾರ್ದು. ಇನ್ನು ಕಳೆದ ವರ್ಷ ಜೂನ್ ಆರನೇ ತಾರೀಕು ಬಾಹ್ಯಾಕಾಶ ನಿಲ್ದಾಣಕ್ಕೆ ಹೋಗಿದ್ದ ಸುನಿತಾ ಎಂಟು ದಿನಗಳನ್ನಲ್ಲ ಒಂಬತ್ತು ತಿಂಗಳು ಅಲ್ಲೇ ಇದ್ದು ವಾಪಸ್ ಬರ್ತಾರೆ. ಮಾರ್ಚ್ ಹತ್ತೊಂಬತ್ತಕ್ಕೆ ವಾಪಸ್ ಬರೋ ಚಾನ್ಸ್ ಇದೆ.
ಇನ್ನು ಸುನಿತಾ ಅವರು ಬಾಹ್ಯಾಕಾಶ ನಿಲ್ದಾಣದಲ್ಲಿ ಸುದೀರ್ಘವಾಗಿ ಇದ್ದ ಕಾರಣ ಅವರ ದೇಹ ನಾರ್ಮಲ್ ಆಗಿರುವುದಿಲ್ಲ. ಮೂಳೆಗಳಿರ್ತವಲ್ಲ, ಅವು ದಿನಕ್ಕೆ ಒಂದು ಪರ್ಸೆಂಟ್ ನಷ್ಟು ಶಕ್ತಿ ಕಳೆದುಕೊಳ್ತಾ ಸವಿಯುತ್ತಾ ಹೋಗ್ತವೆ. ಮುಖ ಸ್ವಲ್ಪ ಊದಿಕೊಂಡ ಹಾಗೆ ಕಾಣ್ತಿರುತ್ತಲ್ಲ, ಅದಕ್ಕೂ ಬಾಹ್ಯಾಕಾಶದ ವಾತಾವರಣವೇ ಕಾರಣ. ದೇಹದಲ್ಲಿರೋ ದ್ರವದ ಅಂಶವೆಲ್ಲ ಮುಖದಲ್ಲೇ ಶೇಖರಣೆಯಾಗ್ತಾ ಇರತ್ತೆ. ಈಗ ಅವರು ವಾಪಸ್ ಬರ್ತಾರಲ್ಲ, ಅವರು ನೇರವಾಗಿ ಮನೆಗೆ ಹೋಗೋ ಹಾಗಿಲ್ಲ, ಡೈರೆಕ್ಟ್ ಆಸ್ಪತ್ರೆಗೆ ಹೋಗ್ಬೇಕು. ಒಂಬತ್ತು ತಿಂಗಳು ಬಾಹ್ಯಾಕಾಶದಲ್ಲಿದ್ದು ಬಂದವರಿಗೆ ಒಂದು ಪೆನ್ಸಿಲ್ ಎತ್ತಿಡೋಕೂ ಶಕ್ತಿ ಇರಲ್ಲ, ಅಷ್ಟು ವೀಕ್ ಆಗಿರ್ತಾರೆ. ಅಷ್ಟು ವೀಕ್ ಆಗಿ ಬಂದವರು ನೇರವಾಗಿ ಭೂಮಿಯ ವಾತಾವರಣಕ್ಕೆ ಹೊಂದ್ಕೊಳ್ಳೋಕೆ ಆಗಲ್ಲ. ಸ್ವಲ್ಪ ಸ್ವಲ್ಪವಾಗಿ ಚಿಕಿತ್ಸೆ ನೀಡಿ ಅವರನ್ನ ರಿಕವರಿ ಮಾಡ್ಲಾಗತ್ತೆ. ದೇಹ ಸರಿ ಹೋಗೋಕೆ ಎಷ್ಟು ಟೈಮ್ ಬೇಕು ಅನ್ನೋದನ್ನ ಅವರನ್ನ ಆಸ್ಪತ್ರೆಗೆ ಸೇರಿಸಿದ ನಂತರವೇ ಗೊತ್ತಾಗೋದು. ಯಾಕಂದ್ರೆ ಬಾಹ್ಯಾಕಾಶ ನಿಲ್ದಾಣದಲ್ಲಿದ್ದ ಸುನಿತಾ ವಿಲಿಯಮ್ಸ್ ಅವರಿಗೆ ದಿನಕ್ಕೆ ಹದಿನಾರು ಸೂರ್ಯೋದಯ, ಹದಿನಾರು ಸೂರ್ಯಾಸ್ತ ಆಗ್ತಾ ಇತ್ತು. ವಾಪಸ್ ಬಂದ ಸುನಿತಾ ಹನ್ನೆರಡು ಗಂಟೆಗಳಿಗೆ ಒಂದು ಸೂರ್ಯೋದಯ, ಹನ್ನೆರಡು ಗಂಟೆಗಳಿಗೆ ಒಂದು ಸೂರ್ಯಾಸ್ತ ಇರೋ ವಾತಾವರಣಕ್ಕೆ ಅಡ್ಜಸ್ಟ್ ಆಗೋದು ಸುಲಭ ಅಲ್ಲ. ಅವರಿಗೀಗ ಐವತ್ತೊಂಬತ್ತು ವರ್ಷ. ಇಲ್ಲಿ ಮೊದಲು ಇದ್ದ ಹಾಗೆ ಊಟ ತಿಂಡಿ ಮಾಡೋಕ್ಕೂ ಕೂಡ ಟೈಮ್ ಬೇಕು. ಏನಾದ್ರೂ ಆಗ್ಲಿ, ಸುನಿತಾ ವಿಲಿಯಮ್ಸ್ ವಾಪಸ್ ಬರ್ಲಿ, ಬೇಗ ಆರೋಗ್ಯವಂತರಾಗಿ ಚೇತರಿಸಿಕೊಳ್ಳಲಿ ಅನ್ನೋದು ನಮ್ಮೆಲ್ಲರ ಹಾರೈಕೆ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.